ಬಸ್ಸಲ್ರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ ಬೆಳಿಗ್ಗೆನೊಂದು ದೊಡ್ಡ ಬಿಗ್ ಬ್ರೇಕಿಂಗ್ ನ್ಯೂಸ್ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ. ಅಂದ್ರೆ PKL ಏನೋ ಮುಗ್ದಿದೆ, ಇವಾಗ ಬೆಂಗಳೂರು ಬುಲ್ಸ್ನ ಬೆಳಗಿನ ಒಂದು ಬಿಗ್ ಅಪ್ಡೇಟ್ ಬಂದಿದೆ ಅಂತಾನೆ ಹೇಳ್ಬೋದು. ಅದು ಏನು ದೊಡ್ಡ ಅಪ್ಡೇಟ್, ನಮ್ಮ ಕೋಚ್ ಆಗಿರುವಂತ ರಣಬೀರ್ ಸಿಂಗ್ ಅವರು ಇವಾಗ ರಿಸೈನ್ ಮಾಡಿದ್ದಾರೆ ಅಂತ ಬೆಂಗಳೂರು ಬುಲ್ಸ್ ಕೋಚಿಂಗ್ ಇಂದ. ಅದೇ ರೀತಿಯಾಗಿ ಇವಾಗ ಯಾರು ಅಫಿಷಿಯಲ್ ಆಗಿ ಮತ್ತೆ ನೆಕ್ಸ್ಟ್ ಕೋಚ್ ಯಾರು, ಅದೇ ರೀತಿಯಾಗಿ ಯಾತಕ್ಕೆ ಇವರು ರಿಸೈನ್ ಮಾಡಿದ್ರು, ಮೇನ್ ಕಾರಣ ಎಲ್ಲವನ್ನ ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಇದ್ದವರು ಹೊಸಬರಾಗಿದ್ರೆ ಚಾನಲ್ ಒಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ನಮ್ಮ ಬೆಂಗಳೂರಿನ ಕೋಚ್ ಆಗಿ ಇವಾಗ ರಿಸೈನ್ ಮಾಡಿರುವಂತ ಇವರು ಸಿಕ್ಕಾಪಟ್ಟೆ ಬೇಜಾರಾಗತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಸೀಸನ್ 11 ಅಂದ್ರೆ 11 ಸೀಸನ್ಗಳಲ್ಲೂ ಕೂಡ ಇವರು ಹೆಡ್ ಕೋಚ್ ಆಗಿ ಇದ್ಕೊಂಡು ರಣಬೀರ್ ಸಿಂಗ್ ಶರಾವತ್ ಅವರು ಸಿಕ್ಕಾಪಟ್ಟೆ ಸೀನಿಯರ್, ಅಂದ್ರೆ ಯಾವುದೇ ಟೀಮಲ್ಲೂ ಕೂಡ ಇಷ್ಟೊಂದು ಕರೆಕ್ಟ್ 10ರಿಂದ 11 ಸೀಸನ್ ತನಕ ಕೂಡ ಕೋಚರ್ ಆಗಿ ಇದ್ಕೊಂಡು ಯಾವ ಪ್ಲೇಯರ್ ಕೂಡ ಅಂದ್ರೆ ಪ್ಲೇಯರ್ ಆಸ್ ಅ ಪ್ಲೇಯರ್ ಆಗಿ ಕೂಡ ಅದೇ ರೀತಿಯಾಗಿ ಕೋಚ್ ಆಗು ಕೂಡ ಯಾವುದೇ ಪ್ಲೇಯರ್ ಅಥವಾ ಕೋಚ್ ಆಗಿ ಯಾವುದೇ ಟೀಮಲ್ಲಿ ಕೂಡ ಇರಲ್ಲ. ಆದ್ರೆ ಈ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ರಣಬೀರ್ ಸಿಂಗ್ ಶರಾವತ್ ಅವರು ಮಾತ್ರ ಒಬ್ಬರೇ ಒಬ್ರು ಕೋಚ್ ಆಗಿದ್ಕೊಂಡು ಇಷ್ಟು ಸೀಸನ್ಗಳ ಕಾಲ 11 ಸೀಸನ್ಗಳ ಕಾಲ ಒಂದೇ ಟೀಮಲ್ಲಿ ಆಟ ಆಡ್ತಿದ್ರು. ಆದ್ರೆ ಸ್ವಲ್ಪ ಅಲ್ಲಿ ಇಲ್ಲಿ ಕೊಲ್ಯಾಪ್ಸ್ ಆಗೋದು ಹೌದು ನಮ್ಮ ಬೆಂಗಳೂರು ಬುಲ್ಸ್ ಈ 2-3 ಸೀಸನ್ ಇಂದ ಕೂಡ ಒಂಚೂರು ಕೂಡ ಕ್ವಾಲಿಫೈ ಆಗ್ಲಿಕ್ಕೆ ಆಗ್ಲಿಲ್ಲ. ಅದ್ರಲ್ಲಂತೂ ಈ ಸೀಸನ್ 2024ರ ಸೀಸನ್ ಅಂತೂ ಸಿಕ್ಕಾಪಟ್ಟೆ ವರ್ಸ್ಟ್ ಅಂದ್ರೆ ವರ್ಸ್ಟ್ ಕಬಡ್ಡಿಲಿ ಪರ್ಫಾರ್ಮೆನ್ಸ್ ನಮ್ಮ ಬೆಂಗಳೂರು ಬುಲ್ಸ್ ಇಂದ ಬಂದಿತ್ತು. ಮೊದ್ಲಿಂದನೂ ಕೂಡ ಎಲ್ಲ ಫ್ಯಾನ್ಸ್ಗಳು ಕೂಡ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇಡ್ತಿದ್ರು, ಬೇರೆ ಕೋಚಸ್ ಚೇಂಜ್ ಆಗ್ಬೇಕು, ಕೋಚ್ ಸೀಸನ್ 11 ಸೀಸನ್ ಆಟ ಆಡಿರುವಂತ ಈ ರಣಬೀರ್ ಸಿಂಗ್ ಶರಾವತ್ ಅವರು ಕೋಚಿಂಗ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಒಮ್ಮೆ ಸೀಸನ್ 6 ಅಲ್ಲಿ ಫೈನಲಿಸ್ಟ್ ಹಾಕೊಂಡು ವಿನ್ ಆಗಿತ್ತು ಅಷ್ಟೇ ಬಿಟ್ರೆ ಮತ್ತೆ 2 ಬಾರಿ ಫೈನಲಿಸ್ಟ್, ಅದೇ ರೀತಿಯಾಗಿ ಒಂದ್ ಬಾರಿ ಏನೋ ನನ್ನ ಪ್ರಕಾರ ರನ್ನರ್ ಅಪ್ ಆಗಿದೆ ನಮ್ಮ ಬೆಂಗಳೂರು ಬುಲ್ಸ್. ಆದ್ರೆ ಇವಾಗ ರಣಬೀರ್ ಸಿಂಗ್ ಶರಾವತ್ ಅವ್ರನ್ನ ನಮ್ಮ ಬೆಂಗಳೂರು ಬುಲ್ಸ್ ಮಿಸ್ ಮಾಡ್ಕೊಂಡಿದೆ. ಮೇನ್ ಏನಪ್ಪಾ ಅಂತ ಹೇಳಿದ್ರೆ ಒಂದು ಸೀನಿಯರ್ಸ್ ಗಳ ಕ್ಯಾಟಗರಿ ಆಯ್ತು, ಅಂದ್ರೆ ಸ್ವಲ್ಪ ವಯಸ್ಸಾಯ್ತು ಇವ್ರಿಗೆ. ಅದೇ ರೀತಿ 11 ಸೀಸನ್ ಗಳ ಕಾಲ ಒಂದೇ ಟೀಮ್ ಅಲ್ಲಿ ಆಗಿರುವಂತ ಏಕೈಕ ಕೋಚ್ ಆಗಿ ಇವಾಗ ರಣಬೀರ್ ಸಿಂಗ್ ಶರಾವತ್ ಅವರಾಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಆಗಿ ಒಂದು ರೀಸನ್ ಅಂದ್ರೆ ಬೇರೆ ಯಾವ್ದೇ ಟೀಮ್ಗೂ ಕೂಡ ನನ್ನ ಪ್ರಕಾರ ಕೋಚಿಂಗ್ ಆಗೋದು ಡೌಟ್. ಯಾಕಪ್ಪ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ವಯಸ್ಸಾಗಿರೋದು. ಅದೇ ರೀತಿಯಾಗಿ ರಿಮೂವ್ ಆಗ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಇಷ್ಟು ವರ್ಷಗಳ ಸತತವಾಗಿ ಇಷ್ಟು ವರ್ಷಗಳ ಕಾಲ ನಮ್ಮ ಬೆಂಗಳೂರು ಬುಲ್ಸ್ ನ ಕೋಚರ್ ಆಗಿರೋದ್ರಿಂದ ಒಂದೆರಡು ಸೀಸನ್ ಕೂಡ ಆಫ್ ಆಗಿದೆ. ಹೋದ 2-3 ಸೀಸನ್ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಸಿಕ್ಕಾಪಟ್ಟೆ ವರ್ಸ್ಟ್ ಆಗಿದೆ. ಆದ್ರೆ ಇವಾಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್, ಸಿಕ್ಕಾಪಟ್ಟೆ ಕನ್ನಡಿಗರಿಗೆ ಖುಷಿ ಆಗುವಂತ ಏನ್ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ಮತ್ತೆ ಅಪಾಯಿಂಟ್ ಆಗಿದ್ದಾರೆ ನಮ್ಮ ಕನ್ನಡಿಗನಾಗಿರುವಂತ BC Ramesh ಅವರು ಇವಾಗ ಅಫಿಷಿಯಲ್ ಆಗಿ ನಮ್ಮ ಬೆಂಗಳೂರು ಬುಲ್ಸ್ ನ ಕೋಚ್ ಆಗಿ ಆಡ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಸಿಕ್ಕಾಪಟ್ಟೆ ಖುಷಿ ವಿಚಾರ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಕನ್ನಡಿಗರೇ ಕನ್ನಡದ ಟೀಮ್ಗೆ ಕೋಚ್ ಆದ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಅದಕ್ಕಾಗಿ ಇವಾಗ BC Ramesh ಅವರು ಆಡ್ ಆಗಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ ನ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿ ಇವರೇ ಇವಾಗ ಅಫಿಷಿಯಲ್ ಆಗಿ ಹೆಡ್ ಕೋಚ್ ಆಗಿದ್ದಾರೆ ಅಂತ ಮೇನ್ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಇವ್ರು ಮೇನ್ ಆಗಿ ಹರಿಯಾಣ ಟೀಮ್ ನ ಯಾವ ರೀತಿ ತಯಾರು ಮಾಡಿದ್ರು, ಮೊದ್ಲು ಕೂಡ ಸೀಸನ್ 6 ಅಲ್ಲೂ ನಮ್ಮ ಬೆಂಗಳೂರು ಬುಲ್ಸ್ ನ ಭಾಗವಾಗಿ ಇವಾಗ ಇದ್ರು.
BC Ramesh ಅವರು. ಇವಾಗ ಕನ್ನಡಿಗನ ಟೀಮ್ಗೆ ಕನ್ನಡಿಗನೇ ಕೋಚ್ ಆಗಿರೋದು ಸಿಕ್ಕಾಪಟ್ಟೆ ಫ್ಯಾನ್ಸ್ ಗಳಿಗೆ ಖುಷಿ ಆಗ್ತಿದೆ. ಮತ್ತೇನಪ್ಪಾ ಅಂತ ಹೇಳಿದ್ರೆ, ಇವರು ಹರಿಯಾಣ ಟೀಮ್ ನ ಯಾವ ರೀತಿ ಸ್ಟ್ರೆಂತ್ ಮಾಡಿದ್ರು ಇವರು ಹೆಡ್ ಕೋಚ್ ಆಗಿರುವಂತ ಟೀಮ್ ನ, ಅದೇ ರೀತಿಯಾಗಿ ಪುನೇರಿ ಪಲ್ಟನ್ ನ ಯಾವ ರೀತಿ ತಯಾರು ಮಾಡಿದ್ರು. ಈ ಬಾರಿ ಕೂಡ ಅಷ್ಟೇ, ಪುನೇರಿ ಪಲ್ಟನ್ ಕೂಡ ಹೋದ್ ಬಾರಿ ಕೂಡ ಕಪ್ ಹೊಡೆದಿತ್ತು. ಅದೇ ರೀತಿ ಈ ಬಾರಿ ಕೂಡ ಪ್ಲೇ ಆಫ್ಸ್ ಗೆ ಕ್ವಾಲಿಫೈ ಆಗ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಇವರ ಹೆಡ್ ಕೋಚ್ ಅಲ್ಲಿ ಇರುವವರೆಗೂ ಕೂಡ ಒಂಥರ ಪುನೇರಿ ಸೈಕ್ ಟೀಮ್ ಆಗಿ ಅಸ್ಲಾಂ ಇಮಾನ್ದಾರ್, ಅದೇ ರೀತಿಯಾಗಿ ಅವರ ಟೀಮ್ ಮೇಟ್ಸ್ ಅಂತೂ ಸಿಕ್ಕಾಪಟ್ಟೆ ಬಿಂದಾಸ್ ಆಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ರು. ಇವರ ಹೆಡ್ ಕೋಚ್ ಅಲ್ಲಿ ಒಂಥರ ಜಾದೂನೇ ಇದೆ ಅಂತಾನೆ ಹೇಳ್ಬೋದಾಗಿದೆ. BC Ramesh ಅವರ ಕೋಚಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ಆಟ ಆಡ್ತಾರೆ. ಕೋಚಿಂಗ್ ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಟ್ರೈನಿಂಗ್ ನ ಪ್ಲೇಯರ್ಸ್ ಗಳಿಗೆ ಆಸ್ ಅ ಪ್ಲೇಯರ್ ಆಗು ಕೂಡ ಕೊಡ್ತಾರೆ. ಮೇನ್ ಆಗಿ ಹರಿಯಾಣ ಟೀಮ್ ಅಲ್ಲೆಲ್ಲ ಪ್ಲೇಯರ್ಸ್ ಗಳನ್ನ, ನಮ್ಮ ಮಂಡ್ಯದ ಪ್ಲೇಯರ್ಸ್ ಗಳಿಗೆಲ್ಲ ಇವರು ಕನ್ನಡದಲ್ಲೇ ಮಾತಾಡ್ಸ್ಕೊಂಡು ಸಿಕ್ಕಾಪಟ್ಟೆ ಒಳ್ಳೇದಾಗಿ ಕೋಚಿಂಗ್ ನ ಕೊಡ್ತಿದ್ರು. ಆದ್ರೆ ಇವಾಗ ಸಿಕ್ಕಾಪಟ್ಟೆ ಖುಷಿ ವಿಚಾರ ಯಾಕಪ್ಪ ಅಂತ ಹೇಳಿದ್ರೆ, BC Ramesh ಅವರು ಆಗಿರೋದೇ ನಮ್ಮ ಮೊದ್ಲಿನ ಕೂಡ ಫ್ಯಾನ್ಸ್ ಗಳಿಗೆ ಒಂದೆರಡು ವರ್ಷಗಳಿಂದನೂ ಕೂಡ BC Ramesh ಅವರೇ ಕೋಚರ್ ಆಗ್ಬೇಕು ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇತ್ತು. ಆದ್ರೆ ಇವಾಗ ಇವರೇ ಆಗಿರೋದ್ರಿಂದ ನೋಡೋಣ, ಏನಾದ್ರೂ ನಮ್ಮ ಬೆಂಗಳೂರು ಬುಲ್ಸ್ ನ ಈ ಬಾರಿ ಆದ್ರೂ ಅಂದ್ರೆ 2025ರಲ್ಲಾದ್ರೂ ಈ ಬಾರಿ ಚಾಂಪಿಯನ್ ಮಾಡ್ತಾರಾ ಅನ್ನೋದೇ ದೊಡ್ಡ ವಿಷಯ. ಆಗ್ಲೇಬೇಕು. ಯಾಕಪ್ಪ ಅಂತ ಹೇಳಿದ್ರೆ BC Ramesh ಅಂತ ಕ್ವಾಲಿಟಿ ಹೆಡ್ ಕೋಚ್, ಅದೇ ರೀತಿಯಾಗಿ ಇವ್ರು ಆಗದೆ ಇದ್ರೆ ಅಥವಾ ಮನ್ಪ್ರೀತ್ ಸಿಂಗ್ ಅವ್ರು ಆಗ್ಬೋದಾಗಿತ್ತು. ಆದ್ರೆ ಮನ್ಪ್ರೀತ್ ಸಿಂಗ್ ಅವ್ರನ್ನ ಹರಿಯಾಣ ಸ್ಟೀಲರ್ಸ್ ಬಿಡತ್ತೆ ಅನ್ನೋದು ಸಿಕ್ಕಾಪಟ್ಟೆ ಡೌಟ್. ಆ ರೀತಿ ಅಗ್ರೆಸಿವ್ ಹೆಡ್ ಕೋಚ್ ಅಲ್ಲಿ ನಂಬರ್ 1 ಆಗಿ ಇಲ್ಲಿ ಮನ್ಪ್ರೀತ್ ಸಿಂಗ್ ಅವರು ಇದ್ದಾರೆ. ಆದ್ರೆ ಇಲ್ಲಿ ಮೇನ್ ಆಗಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಇವಾಗ BC Ramesh ಅವರು ಆಡ್ ಆಗಿ ಇವಾಗ ಆಫಿಷಿಯಲ್ ಆಗಿ ಕನ್ಫರ್ಮ್ ಆಗಿದೆ ಇವರೇ ಹೆಡ್ ಕೋಚ್ ಅಂತ. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ ನ ಒಂದು ಕಡೆ ರಣಬೀರ್ ಸಿಂಗ್ ಶರಾವತ್ ಅವರು ಡಿಕ್ಲೇರ್ ಆಗೋದಂದ್ರೆ ರಿಸೈನ್ ಆಗಿದ್ದು, ಅದೇ ರೀತಿ ಇವಾಗ ಹೊಸದಾಗಿ ಕೋಚ್ ಆಗಿರುವಂತ BC Ramesh ಅವ್ರ ಬಗ್ಗೆ ಅಪ್ಡೇಟ್ ಆಯ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. PKL ನ ಹೆಚ್ಚಿನ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.